ಇಂದು ಸದಾಶಿವನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿ ಪರಮೇಶ್ವರ್ ರವರು ಎಂಎಲ್ಸಿ ಅಭ್ಯರ್ಥಿಗಳ ಆಯ್ಕೆ ವಿಚಾರದ ಕುರಿತು ಮಾತನಾಡಿದರು. ನನ್ನ ಹೇಳಿಕೆಯನ್ನು ಯಾರೂ ತಪ್ಪಾಗಿ ಅರ್ಥೈಸಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಪ್ರಮುಖರೊಂದಿಗೆ ಸಮಾಲೋಚನೆ ಅಭ್ಯರ್ಥಿಗಳ ಆಯ್ಕೆ ಮಾಡಬೇಕಾದದ್ದು ಪ್ರಕ್ರಿಯೆ. ಯಾರು ಸಹ ಇದನ್ನು ತಪ್ಪು ಅಂತ ಹೇಳಲಾಗುವುದಿಲ್ಲ. ನಾನು ಸಹ ಕೆಪಿಸಿಸಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ ಅನುಭವದಿಂದ ಈ ಮಾತನ್ನು ಹೇಳಿದ್ದೇನೆ. ನಾವು ಹೇಳಿದವರಿಗೆ ಅವಕಾಶ ನೀಡಬೇಕು ಅಂತ ಹೇಳಲು ಬರುವುದಿಲ್ಲ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಮೇಲ್ನೋಟಕ್ಕೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಈಗ ಸಚಿವರು ರಾಜೀನಾಮೆ ಆಗ್ರಹಿಸ್ತಾ ಇದ್ದಾವೆ ಬಿಜೆಪಿ. ತನಿಖೆ ಆಗೋ ತನಕ ಅವ್ರ ತನಿಖೆ ಸತ್ಯಾಸತ್ಯ ಹೊರಗೆ ಬರುತ್ತೆ, ಅಲ್ಲಿ ತನಕ ರಾಜೀನಾಮೆ ಕೊಡಿ ಅಂತ.
ಇಲ್ಲ, ಅದು ಸರಿ, ಅವರು ಕೇಳ್ತಾನೆ ಇರ್ತಾರೆ. ಒಂದೊಂದು ಘಟನೆ ಆದಾಗೂ ಒಂದೊಂದು ರಾಜೀನಾಮೆ ಕೇಳ್ತಾರೆ. ತನಿಖೆ ಆಗಲಿ, ತನಿಖೆಯಲ್ಲಿ ಅವರು ಮೌಖಿಕವಾಗಿ ಆದೇಶ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದು ತನಿಖೆನಲ್ಲಿ ಗೊತ್ತಾಗುತ್ತೆ ಏನು ಆದೇಶ ಕೊಟ್ಟಿದ್ದರು, ಒಂದು ವೇಳೆ ಕೊಟ್ಟಿದ್ದರೆ ಯಾವ ರೀತಿ ಹಣ ಅವರ ನಾಲೆಡ್ಜಿಂದ ಹಣ ಹೋಗಿದೆಯಾ ಅಥವಾ ಅವರೇನಾದರೂ ಸೂಚನೆ ಕೊಟ್ಟಿದ್ರೆ ಅದೆಲ್ಲ ನೋಡ್ತಾರೆ.
ಅಲ್ಲ, ಸಚಿವರ ಮೌಖಿಕ ಸೂಚನೆ ಮೇರೆಗೆ ಅಂತ ಡೆತ್ ನೋಟಲ್ಲಿ ಬರೆದಿದ್ದಾರೆ.
ಅದೇ ಅದನ್ನೇ ಅದೇ ತನಿಖೆ ಆಗಬೇಕಲ್ಲ. ಅವ್ರು ಬರೆದಿರೋದು ನಿಜ, ಅವ್ರು ಬರೆದಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಈಗ ಅದು ತನಿಖೆ ಆಗೋವರೆಗೂ ಅದು ಪ್ರೂಫ್ ಆಗೋದಿಲ್ಲ.
ಹಿಂದೆ ಸಂತೋಷ್ ಪಾಟೀಲ್ ವಿಚಾರದಲ್ಲೂ ಇದೇ ಪ್ರಶ್ನೆ ಇದ್ದಾಗ ತನಿಖೆ ಆಗೋ ತನಕ ಈಶ್ವರಪ್ಪನವರು ರಾಜೀನಾಮೆ ಕೊಡಿ ಅಂತ ತಾವು ಹೋರಾಟ ಮಾಡಿದ್ರಿ. ಈಗ ಅದೇ ನಿಮಗೂ ಅಪ್ಲೈ ಆಗ್ಬೇಕಲ್ವಾ?
ಅದು ನೇರವ ನೇರವಾಗಿ ಅವ್ರ ಹೆಸರು ಹೇಳಿಲ್ಲಲ್ಲ, ಅಲ್ಲಿ ಹೇಳಿದರು ನೇರವಾಗಿ ಈಶ್ವರಪ್ಪನವ್ರ ಹೆಸರು ಹೇಳಿದರು, ಇಲ್ಲಿ ನೇರವಾಗಿ ಹೆಸರು ಹೇಳಿಲ್ಲ. ಅದಕ್ಕೋಸ್ಕರ ಅದನ್ನು ತನಿಖೆಗೋಸ್ಕರ ಕಾಯಬೇಕಾಗುತ್ತೆ.
ಸರ್, ಈಗ ಇದ್ರದ್ದು ಬೆಳ್ಳೂರು ಪ್ರಕರಣದ್ದು ಸರ್, ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಏನೋ ಸಸ್ಪೆಂಡ್ ಮಾಡಿದ್ದಾರೆ, ಬಟ್ ಅದೇನು ಕರ್ತವ್ಯ ಲೋಪನ ಏನು ಇದು ಸರ್?
ಯಾವ ಬೆಳ್ಳೂರ್ದು
ಇಲ್ಲಿ ಬೆಳ್ಳೂರು ಕಾಸು ಸರ್.
ಕರ್ತವ್ಯ ಲೋಪ ಇದ್ದಾಗ ಈಗ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡೋದು ಯಾವ ಯಾವ ರೀತಿ ಮಾಡ್ತಾರೆ? ಅವರಿಗೇನು ನಿಗದಿತವಾದಂಥ ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ಆ ಕೆಲಸಗಳು ಮಾಡಲಿಲ್ಲ ಅಂತ ಅಂದಾಗ ಅದರಿಂದ ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳಾಗಲಿ ಅಥವಾ ಬೇರೆ ಬೇರೆ ಎಫೆಕ್ಟ್ಗಳಾದಾಗ ಅವ್ರನ್ನ ಸಸ್ಪೆಂಡ್ ಮಾಡಿ ವಿಚಾರಣೆ ಮಾಡಿ ಡಿಪಾರ್ಟ್ಮೆಂಟಲ್ಲಿ ವಿಚಾರಣೆ ಮಾಡ್ತಾರೆ. ಆಮೇಲೆ ಈ ಥರ ದೊಡ್ಡ ಕೇಸ್ಗಳೇನಾದ್ರು ಇದ್ದಾಗ ಸಿ ಐ ಡಿಗಳು ಅಥವಾ ಬೇರೆ ಬೇರೆ ಏಜೆನ್ಸಿಗಳು ತನಿಖೆ ಮಾಡ್ತಾರೆ. ಮಾಡಿದಾದಮೇಲೆ ಗೊತ್ತಾಗುತ್ತೆ. ಅಂದಮೇಲೆ ಅವರು ಅವ್ರದ್ದೇನು ಪಾತ್ರ ಇಲ್ಲ ಅಂದರೆ ಸಸ್ಪೆನ್ಷನ್ ರಿವೋಕ್ ಮಾಡ್ತಾರೆ. ಅದು ಡಿಪಾರ್ಟ್ಮೆಂಟಲ್ಲಿ ನಡೀತಕ್ಕಂಥ ಪ್ರಕ್ರಿಯೆ ಅದು.
ಸರ್, ಪ್ರಜ್ವಲ್ ರೇವಣ್ಣ ಅವರು ಒಂದು ಡೇಟ್ ಕೊಟ್ಟಿದ್ದಾರೆ ಸರ್, ಬರ್ತೀನಿ ಅಂತೇಳಿ.
ಪ್ರಜ್ವಲ್
ಟಿಕೆಟ್ ಕೂಡ ಬುಕ್ ಆಗಿದೆ ಸರ್.
ಟಿಕೆಟ್ ಬುಕ್ ಆಗಿದೆ ಸರ್, ನಾಳೆ ಹನ್ನೆರಡುವರೆಗೆ ಮಧ್ಯರಾತ್ರಿ ಬರ್ತಾರಂತೆ ಸರ್, ಶುಕ್ರವಾರ.
ಅದೇನು ಅವ್ರನ್ನ ಏರ್ಪೋರ್ಟಲ್ಲೇ ಅರೆಸ್ಟ್ ಮಾಡ್ತೀರಾ ಇಲ್ವಾ ತಾತನ ಆಶೀರ್ವಾದ ತಗೊಳ್ಳೋ ತನಕ ಬಿಡ್ತಾರಾ ಸರ್ ಪೊಲೀಸರು?
ಇಲ್ಲ, ಅವರು ಈಗಾಗಲೇ ಎಲ್ಲ ರೀತಿಯ ಕ್ರಮ ತಗೊಳ್ಳೇಬೇಕಲ್ಲ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಆಗಿದೆ.
ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕು.
ಸರ್, ಎಸ್ ಐ ಟಿಯಿಂದ ಕಾಂಗ್ರೆಸ್ ಕಾರ್ಯಕರ್ತರು ಇಬ್ಬರನ್ನ ಹಾಸನದಲ್ಲಿ ಬಂಧನ ಮಾಡಿದ್ದಾರೆ ಸರ್, ಪೆನ್ಡ್ರೈವ್ ಪ್ರಕರಣದಲ್ಲಿ.
ಇಲ್ಲಿ ಕಾಂಗ್ರೆಸ್ಸು, ಜನತಾದಳ, ಬಿ ಜೆ ಪಿ ಪ್ರಶ್ನೆಗಿನ್ನ ಹೆಚ್ಚಾಗಿ ಯಾರು ಈ ಪ್ರಕರಣದಲ್ಲಿ ಭಾಗಿಗಳಾಗಿದ್ದಾರೆ ಅಂಥೇಳಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈಗಾಗಲೇ ಹನ್ನೊಂದು ಹನ್ನೆರಡು ಜನ ಅರೆಸ್ಟ್ ಮಾಡಿದ್ದಾರೆ. ಯಾರ್ಯಾರಿಗೆ ತನಿಖೆಯಲ್ಲಿ ಕಂಡು ಬರ್ತಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತಾರೆ.
ಸರ್, ಇದು ಪರಿಷತ್ ಆಯ್ಕೆ ವಿಚಾರವಾಗಿ ತಮ್ಮ ಅಭಿಪ್ರಾಯ ಕೂಡ ಸಂಗ್ರಹ ಏನಾದ್ರು ಆಯ್ತಾ ಸರ್? ನಿನ್ನೆ ಸಿ ಎಂ ಅವ್ರನ್ನ ಕೂಡ ಭೇಟಿ ಮಾಡಿದ್ರಿ, ಡಿ ಕೆ ಶಿವಕುಮಾರ್ ಅವರು ಹೇಳಿದಾರೆ ತಮ್ಮ
ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್?
ನಾನೇನು ಹೇಳಿದ್ದು ಅಂದರೆ ಹೇಳಿದರೆ ಅದನ್ನು ಯಾರೂ ತಪ್ಪಾಗಿ ಅರ್ಥೈಸಬೇಕಾದ ಅಗತ್ಯ ಇಲ್ಲ.
ಸಲಹೆ ಪಡಿತಾರೆ ಅಂತ.
ಒಂದು ಪ್ರಕ್ರಿಯೆ ಇದೆ, ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತ ಹೇಳೋವಂಥದ್ದು. ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪು ಅಂತ ಹೇಳಿ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಕನ್ಸಲ್ಟ್ ಮಾಡಿದರೆ ಏನಾಗುತ್ತೆ, ನಾವು ಹೇಳಿದ್ದೇ ಕೊಡಬೇಕು ಅಂತ ಯಾರೂ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಕ್ರೈಟೀರಿಯಾಗಳಿರುತ್ತೆ, ಯಾರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ಯಾವ ಸಮುದಾಯ ಪಕ್ಷದ ಜೊತೆಯಲ್ಲಿ ನಿಂತಿದೆ, ಇದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಅದು ಮಾಡಲಿ, ನಾನು ತೊಂದರೆ ಇಲ್ಲ. ಆದರೆ ಪಕ್ಷಕ್ಕೆ ಕೆಲಸ ಮಾಡಿ ಅನೇಕ ಜನಕ್ಕೆ ಅನುಭವ ಇರ್ತದೆ, ಅಂಥವರಿಗೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪೇನಿಲ್ಲ.
ಸರ್, ತಾವು ಯಾರನ್ನಾದ್ರು ಹೆಸರು ರೆಫರ್ ಬೇರೆ ಮಾಡಿದ್ರ ಪರಿಷತ್ ಆಯ್ಕೆಗೆ?
ಯಾರಿಗೆ ಕೇಳೇ ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡೋದು ಹೇಗೆ?
ಇಷ್ಟೆಲ್ಲ ಆದ್ಮೇಲೂ ಕೇಳಿಲ್ವ ಸರ್? ಕೇಳಿ
ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಭೇಟಿಯಾಗಿದ್ರಲ್ಲ ಸರ್, ಅವಾಗೇನಾದ್ರು?
ಬೇರೆ ಬೇರೆ ನಮ್ಮದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಇಲಾಖೆಯ ಕೆಲಸಗಳು ಭಾಳ ಸಾಕಷ್ಟು ಇದ್ದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ದಿನನಿತ್ಯ ಮಾತಾಡಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕೆ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
ಎಂಟು ವರ್ಷ ಅಧ್ಯಕ್ಷರಾಗಿದ್ರಿ ಸರ್, ಎರಡು ಇರೋ ನಿಮ್ಮನ್ನ ಒಂದು ಮಾತು ಕೇಳಬೇಕು, ಕರ್ಟಸಿ ಅನ್ನುವಂಥದ್ದು C M D C M ತೋರಿಸ್ತಿಲ್ವ sir?
ಗೊತ್ತಿಲ್ಲ ನನಗೆ, ನಾನು ಹೇಳೋದು ಹೇಳ್ಬಿಟ್ಟಿದ್ದೀನಿ.
ಸಿ ಎಂ ಭೇಟಿ ಮಾಡಿದ್ದೀರಿ ಸರ್, ಆ ಟೈಮಲ್ಲಿ ಅದಕ್ಕೆ ಕೇಳ್ಬೇಕಲ್ವ ಸರ್?
ಅದೇ ನಾನೇ ನಾನು ಹೇಳಿದ್ನಲ್ಲ, ಈಗ ನಮ್ಮ ಇಲಾಖೆ ಕೆಲಸಗಳಿರ್ತವೆ, ಬಿಟ್ಟು ಭೇಟಿ ಮಾಡ್ತಾ ಇರ್ತೀನಿ ದಿನ.
ಅಲ್ಲ, ನೀವು ಅಲ್ಲೇ
ಸರ್, ಈಗ ಹೊಸಬ್ರಿಗೆ ಅವಕಾಶ ಕೊಡಿ, ರಿಪೀಟ್ ಮಾಡಬೇಡಿ ಅನ್ನುವಂಥ ಒತ್ತಾಯಗಳಿದೆ. ಕೆಲವರು ರಿಪೀಟ್ ಆಗಬೇಡ.
ನಾವು ಭಾಳ ಜನ ಈಗ ಅಲ್ಲಿರೋದು ಏಳು ಏಳು ನಮ್ಮ ಪಕ್ಷಕ್ಕೆ ಬರ್ತಕ್ಕಂಥದ್ದು ಏಳು ಸ್ಥಾನಗಳು. ಸುಮಾರು ನನಗೆ ಗೊತ್ತಿಲ್ಲ ಅಷ್ಟು ಅಪ್ಲಿಕೇಶನ್ ಬಂದಿದೆ ಅಂತ. ಪ ಪತ್ರಿಕೆಯಲ್ಲಿ ನೋಡಿದೆ ನಮ್ಮ ಅಧ್ಯಕ್ಷರು ಮುನ್ನೂರು ಏನೋ ಬಂದಿದೆ ಅಂತ ಹೇಳಿದ್ದಾರೆ. ಅವ್ರಿಗೂ ಕಷ್ಟ, ಸ್ಕ್ರೀನ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ನಾನು ಹೇಳಿದ್ದು ಎಲ್ಲ ಒಂದು ಸಮಿತಿಯನ್ನಾದರೂ ಮಾಡಿ, ಒಂದು ಹೈ ಪವರ್ ಕಮಿಟಿ ಥರ ಮಾಡಿ ಅವ್ರನ್ನೆಲ್ಲ ಕುಂಡ್ರಿಸ್ಕೊಂಡು ಮಾತಾಡಿ ಒಬ್ಬೊಬ್ಬರು ಒಂದೊಂದು ಸಲಹೆ ಕೊಡ್ತಾಯಿದ್ರು, ಅದು ಒಳ್ಳೆಯದು ಅಂತ ನಾನು ಹೇಳಿದ್ದೇನೆ. ಅದು ಬಹುಶಃ ಈಗ ಅದು ಕಾಲ ಮೀರಿ ಹೋಗಿದೆ ಅಂತ ಕಾಣಿಸುತ್ತೆ. ಯಾಕಂದರೆ ಡೆಲ್ಲಿಗೆ ಒಂದು ಸಾರಿ ಫ್ಲೈಟ್ ಹತ್ತಿದ ಮೇಲೆ ಅಲ್ಲಿಗೆ ಬೇರೆ ಬೇರೆ ಥರ ನಡೆದು ಹೋಗುತ್ತೆ.
ಆ ಥರ ಒಂದು ಹೈ ಪವರ್ ಕಮಿಟಿ ಬೇಕು ಅಂತ ಅನಿಸುತ್ತೆ ಸರ್ ತಮಗೆ?
ಈಗ ಆಗಲ್ಲ.
ಅಲ್ಲ, ಬೇರೆ ಮುಂದೆ ಬೇರೆ
ಮುಂದೆ ಆದರೂ ಸರ್.
ಮುಂದಕ್ಕೆ ನೋಡೋಣ, ಮುಂದಕ್ಕೆ ಸಲಹೆ ಕೊಡ್ತೀನಿ ನಾನು.
ನೀವು ಹೈ ಪವರ್ ಕಮಿಟಿ ಅಧ್ಯಕ್ಷರಾಗಿ ಆ ಥರ ಏನಾದರೂ?
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.